ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಗಾಡಿ ಕಳ್ಸಿಕೊಟ್ಟಿದ್ರಿ, ಕಾರ್ ಗಾಡಿ ಸೇಲ್ಗಿದೆ ಅಂತ. ಯಾವ್ದೈತ್ರಿ ಇದು?
ಅದು Celerio sir, Maruti Suzuki Celerio automatic.
Automatic ಐತ್ರಾ?
ಹೌದು.
ಓಕೆ, ವಿ ಎಕ್ಸ್ I ವೇರಿಯಂಟಾ sir ಇದು?
ವಿ ಎಕ್ಸ್ ಐ ವೇರಿಯಂಟ್ ಅದು, ಗೊತ್ತಾಯ್ತಲ್ಲ.
ಓಕೆ, ಮಾಡಲ್ ಏನೈತ್ರಿ?
ಮಾಡೆಲ್ ಎರಡು ಸಾವಿರದ ಹದಿನಾರು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಸರ್ ಗಾಡಿಗೆ?
ಎರಡು.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ kilometre genuine running, showroom recorded ಐತ್ರಿ?
ಹೌದು.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್, ಲೈನಪ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಗಾಡಿಗೆ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಇಂಜನ್ ಎಲ್ಲ ಕೆಲ್ಸಕ್ಕೆ ಬಂದಿಲ್ಲ ರೀ ಇನ್ನೂವರೆಗೂ, ಅಂದರೆ ಸೀಲ್ಡ್ ಇಂಜನ್ ಇರೋದಾ?
Sealed, fully sealed.
Okay, tyre condition ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಇದೆ tyre?
Seventy five eighty.
Okay, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನಾದ್ರು ಪ್ರಾಬ್ಲಮ್ ಸರ್ ಇತ್ಯಾದಿ?
ಏನೂ ಇಲ್ಲ.
ಏನೂ ಇಲ್ವಾ?
ಏನೇನೂ ಇಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆಯಾ ಗಾಡಿ ಮಾತ್ರ?
ಹೌದು, Clear cut ಕ್ಲಿಯರಿಟಿಯಲ್ಲಿದೆ ಅದು.
Okay sir. ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಕಂಪನಿಯಿಂದ ಏನು ಬಂದಿದೆ ಅದೆಲ್ಲ ಇದೆ.
ಕಂಪ್ನಿ ಫಿಟೆಡ್ ಸರ್ ಇದಕ್ಕೆ interior features power steering, power window, A C work, music system, central lock, ಹಿಂದೆ ರಿವರ್ಸ್ ಕ್ಯಾಮ್ರಾ, ಏರ್ ಬ್ಯಾಗು ಈ ಥರ ಏನಾರು ಇದೆಯಾ?
ಅದು ಏರ್ ಬ್ಯಾಗ್ ಎಲ್ಲ ಇದೆ. ಇದು power steering, power window, music system, leather seat, central lock ಅದೆಲ್ಲ ಇದೆ.
ಓಕೆ, ರಿವರ್ಸ್ ಕ್ಯಾಮ್ರಾ ಇಲ್ವಾ?
ಅದು ರಿವರ್ಸ್ ಕ್ಯಾಮರ ಇಲ್ಲ.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್ ಇದು?
ಮೈಲೇಜ್ ಹದಿನೈದು.
ಹದಿನೈದು ಬರುತ್ತಾ ಪೆಟ್ರೋಲ್ ವೇರಿಯಂಟು?
ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ? ಎಫ್ ಸಿ, ಇನ್ಸೂರೆನ್ಸ್ ಎರಡು ಕೂಡ?
ಎಫ್ ಸಿ ಇನ್ಸೂರೆನ್ಸ್ ಈ ಗಾಡಿದು ಮೂವತ್ತರ ತನಕ ಎಫ್ ಸಿ ಇದೆ, ಇನ್ಸೂರೆನ್ಸ್ ಹೇಗೂ ರನ್ನಿಂಗ್ ಇದೆ.
ರನ್ನಿಂಗ್ ಐತ್ರಿ? ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು?
ರನ್ನಿಂಗ್ ಒಂದು ಐದಾರು ತಿಂಗಳು ಇರ್ಬೋದು ಸರ್.
ಹೌದಾ?
ಹಾಂ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಗಾಡಿಗೆ ರೇಟು?
ರೇಟ್ ಮೂರು ಅರವತ್ತೈದು.
ಮೂರು ಲಕ್ಷದ ಅರವತ್ತೈದು ಸಾವಿರ. ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು ಹದಿನಾರಾ?
ಹದಿನಾರು.
ಓಕೆ, ಓನರ್ ಸೆಕೆಂಡಾ?
ಹೌದು.
ಓಕೆ ಸರ್, ಮೂರು ಲಕ್ಷದ ಅರವತ್ತೈದು ಸಾವಿರ ಸರ್, ನೆಗೆಶ್ಬಲ್ ಏನಿರುತ್ತೆ ನಮ್ಮ ಕಡೆಯಿಂದ ಬಂದವ್ರಿಗೆ?
ಮೂರುವರೆ ಫೈನಲ್ ಟು ಫೈನಲ್.
ಮೂರು ಲಕ್ಷದ ಐವತ್ತು ಸಾವಿರಕ್ಕೆ ಮಾಡಿಕೊಡ್ತೀರಾ?
ಹೌದು.
ಓಕೆ, ಫೈನಲ್ ರೇಟ್ ಆಗಿರುತ್ತೆ ಮೂರು ಐವತ್ತು. ಮೂರು ಐವತ್ತರಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಹತ್ತಿರ ಬಂದರೆ?
ಕ್ಯಾಶ್ ಆದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ ಸರ್.
ಮಾಡಿಕೊಡ್ತೀರಾ ಆದಷ್ಟು?
ಹಾಂ, ಮಾಡುವ ಮಾಡುವ.
ಲೊಕ್ ಲೊಕೇಶನ್ ಸರ್ ಗಾಡಿ ಇರೋದು?
ಪುತ್ತೂರು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಕಿರಿ ಸರ್, ಹಾಂ, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಮಾಡಿಕೊಡಿ ಆದಷ್ಟು. Thank you sir.